ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ ಯಾರಾದರೂ ಹೊಸಬ್ರು ನೋಡ್ತಾರೆ, ದಯವಿಟ್ಟು subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ಬಂದಿರೋ ಅಪ್ಡೇಟ್ ಪ್ರಕಾರ ವಿನ್ನರು ಮತ್ತು ರನ್ನರ್ ಯಾರು ಅಂತ ಗೊತ್ತಾಗಿದೆ. ಆಲ್ರೆಡಿ ಎಲ್ರಿಗೂ ಗೊತ್ತಿದ್ದು, ಇದರಲ್ಲೇನು ವಿಶೇಷ ಏನಿಲ್ಲ. ಆದರೂ ಒಂದು ಘೋಷಿಸ್ಬೇಕಲ್ಲ ಹೆಸರು. Gilli ಅವರು ಈ ವರ್ಷದ ಈ ಸೀಸನ್ನ bigg boss winner ಆಗಿದ್ದಾರೆ, ಸೀಸನ್ ಟ್ವೆಲ್ನ ವಿನ್ನರ್ ಆಗಿದ್ದಾರೆ. ರಕ್ಷಿತಾ ಅವರು ರನ್ನರ್ ಅಪ್ ಆಗಿದ್ದಾರೆ. ಮೂರನೇ ಪ್ಲೇಸಲ್ಲಿ ಅಶ್ವಿನಿ ಅವರಿದ್ದಾರೆ. ಸೊ ಗಿಲ್ಲಿಗೆ ಆಲ್ the best ಹೇಳ್ತಾ, ರಕ್ಷಿತಾ ಅವರು ಅಷ್ಟೇ ತುಂಬ ಚೆನ್ನಾಗಿ ಆಡಿದ್ರು, ಅವರು ತುಂಬ ಫೈಟ್ ಕೊಟ್ಟರು. ಬಟ್ Gilli ಅವ್ರ ಕ್ರೇಜ್ ಮುಂದೆ ಅವ್ರ ಕ್ರೇಜ್ ಸ್ವಲ್ಪ ಕಮ್ಮಿ ಆಯಿತು ಅನ್ಸುತ್ತೆ. ಸೊ Gilli ಅವ್ರಿಗೆ ವಿಶ್ ಮಾಡ್ತಾ ಅವ್ರ ಮುಂದಿನ ಫ್ಯೂಚರ್ ಚೆನ್ನಾಗಿರಲಿ ಅಂತ ವಿಶ್ ಮಾಡ್ತೀನಿ. ಹಾಗೆ ರಕ್ಷಿತಾ ಅವ್ರಿಗೂ ವಿಶ್ ಮಾಡ್ತೀನಿ ಮತ್ತು ಅಶ್ವಿನಿ ಮೇಡಮ್ ಅವ್ರಿಗೂ ವಿಶ್ ಮಾಡ್ತೀನಿ. ಉಳಿದವ್ರು ಕಾವ್ಯ, ಧನುಷ್, ರಘು, ಧ್ರುವಂತ್, ಫಿನಾಲೆ ವೀಕಲ್ ಇಷ್ಟು ಜನ ಇದ್ದರು, ಎಲ್ರಿಗೂ ವಿಶ್ ಮಾಡ್ತೀನಿ. ಅವ್ರ ಫ್ಯೂಚರ್ ಚೆನ್ನಾಗಿರಲಿ. ಇದೊಂದು ಅಪ್ಡೇಟ್ ಇತ್ತು, ಅದನ್ನು ತಿಳಿಸ್ತಾ ಇದ್ದೀನಿ. ಮತ್ತು ನಾಳೆ ಒಂದು ವಿಡಿಯೋ ಮಾಡ್ತೀನಿ, ಕಂಪ್ಲೀಟ್ ಒಂದು ಈ ಫಿನಾಲೆ ವೀಕ್ ನಿನ್ನೆ ಎಪಿಸೋಡ್ ಮತ್ತು ಇವತ್ತು ಎಪಿಸೋಡ್ ಹೇಗಿತ್ತು ಅಂತ ಒಂದು ವಿಡಿಯೋ ಮಾಡ್ತೀನಿ. ಸೊ Gilli ಫ್ಯಾನ್ಸ್ ಎಲ್ಲ ಎಂಜಾಯ್ ಮಾಡ್ತಾರೆ, ಇನ್ನೇನು ಪಟಾಕಿ ಹೊಡಿತಾರೆ ಮನೆ ಹತ್ರ, ಎಲ್ಲ ಕಾಯ್ಕೊಂಡಿದ್ದಾರೆ, ಪಟಾಕಿ ಹೊಡಿತಾ ಇದ್ದಾರೆ ಮತ್ತು ಕೇಕೆಲ್ಲ ತಂದು ಇಟ್ಕೊಂಡಿದ್ದಾರೆ, ಕಟ್ ಮಾಡ್ತಾರೆ. ನೋಡಬೇಕು, ಇವತ್ತು ರಾತ್ರಿ ಎಲ್ಲ ಫುಲ್ ಎಂಜಾಯ್ ಮಾಡ್ತಾರೆ Gilli ಫ್ಯಾನ್ಸ್ ಎಲ್ಲ. ಮನೆ ಹತ್ರನೂ ಎಲ್ಲ ಹುಡುಗರು ರೆಡಿ ಇದ್ದಾರೆ ಪಟಾಕಿ ಹೊಡಿಯೋದಕ್ಕೆ ಮತ್ತು ಕೇಕ್ ಕಟ್ ಮಾಡೋದಕ್ಕೆ. ಅಫಿಷಿಯಲಾಗಿ ಅನೌನ್ಸ್ ಆಗಬೇಕು ಅಂದರೆ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ. ಟಿ ವಿಲಿ ತೋರಿಸೋ ಅಷ್ಟೊತ್ತಿಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ. ಮೋಸ್ಟ್ಲಿ ಹನ್ನೆರಡು ಗಂಟೆಗೆ ತೋರಿಸ್ತಾರೆ ಎಲ್ಲ ಸೀಸನಲ್ಲೂ ಹಾಗೆ. Eleven fifty five twelve o'clock ಹಂಗೆ ತೋರಿಸ್ತಾರೆ. ನೋಡ್ಬೇಕು, ಅಷ್ಟರವರೆಗೂ ಇನ್ನೂ ಒನ್ ಅವರ್ ಎಳೀತಾರೆ ಎಪಿಸೋಡು. ಬಟ್ ಸೊ ಈ bigg boss ಸೀಸನ್ನಲ್ಲಿ ಎಷ್ಟೊಂದು ವಿಡಿಯೋಗಳು ಹಾಕಿದ್ದೀನಿ, ತುಂಬ ಜನ subscribe ಮಾಡಿ ವಿಡಿಯೋನೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿದ್ದೀರ, ಅದು ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ಹೀಗೆ ಮುಂದೆ ನಾಳೆ ಒಂದು ವಿಡಿಯೋ ಮಾಡ್ತೀನಿ bigg boss ಬಗ್ಗೆನೇ. ಆ ವಿಡಿಯೋನ ನೋಡಿ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನೆಲ್ಲ ಕಮೆಂಟ್ ಮಾಡಿ ತಿಳಿಸಿ. Thank you so much.